Hi, hello, ನಮಸ್ತೆ. Welcome back to my channel Jeevitha Punith Hassan vlogs. Hi friends, ಎಲ್ಲರೂ ಹೇಗಿದ್ದೀರಾ? ಇವತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಬಂದಿದ್ದೀನಿ. ಸೊ ಏನಪ್ಪ ಅಂತಂದರೆ, ಸೊ ಈ ರೇಷ್ಮೆ ಸೀರೆಗಳನ್ನ ಸಾವಿರಾರು ರೂಪಾಯಿ ಕೊಟ್ಟು ತೊಗೊಂಬಿಡ್ತೀವಿ, ಬಟ್ ಅದನ್ನು ಉಡೋದು ಅಂದ್ರೇ ದೊಡ್ಡ ಟಾಸ್ಕು. ಒಬ್ಬೊಬ್ಬರು ಹೆದರ್ಕೊಂಡು ದೊಡ್ಡ ದೊಡ್ಡ ರೇಷ್ಮೆ ಸೀರೆಗಳನ್ನ ತಗೊಳ್ಳೋದೇ ಇಲ್ಲ. ಲೈಟ್ ವೆಯ್ಟ್ ಸ್ಯಾರಿ ಮತ್ತು ಮೈಸೂರು ಸಿಲ್ಕು ಮತ್ತು ಸಣ್ಣ ಪುಟ್ಟ ಫ್ಯಾನ್ಸಿ ಸ್ಯಾರಿ ತಗೋಬಿಡ್ತಾರೆ. ಸೊ ಇದು ರೇಷ್ಮೆ ಸ್ಯಾರಿ ದೊಡ್ಡದಾಗಿ ನಾವು ಕಾಸ್ಟ್ಲಿ ದುಡ್ಡುಗಳನ್ನ ಜಾಸ್ತಿ ಕೊಟ್ಟು ತೊಗೊಂಡಿದ್ದ ತಕ್ಕನಂಗೆ ನೀಟಾಗಿ ಉಟ್ಕೊಂಡ್ರೆ ತಾನೇ ಅದಕ್ಕೊಂದು ಲುಕ್ ಬರೋದು ಮತ್ತು ತೊಗೊಂಡಿದ್ದಕ್ಕೂ ಸಾರ್ಥಕ ಆಗೋದು. ಸೊ ಇವತ್ತು ನೋಡಿ, ನಾನು ಒಂದು ದೊಡ್ಡ ಸ್ಯಾರಿನೇ ತೊಗೊಂಡಿದ್ದೀನಿ. ಇದು ಮೈಸೂರು ಸಿಲ್ ಸಾರಿ ರೇ ಪ್ಯೂರ್ ರೇಷ್ಮೆ saree, around five thousand something ಇದು. ಸೊ ಇದನ್ನು ಇವತ್ತು ಉಟ್ಟು ನಿಮಗೆ ಯಾವ ರೀತಿ ಕೂರುತ್ತೆ ಅಂತ, ಯಾವುದೇ iron ಇಲ್ದಲೆ, ಯಾವುದೇ pre pleating ಇಲ್ದಲೆ, ಸೊ ಯಾವ ರೀತಿ ಸ್ಪಾಟಲ್ಲೇ ನೀವು ದೊಡ್ಡ ಸ್ಯಾರಿನೇ ಉಟ್ಕೋಬಹುದು, ಯಾರದೇ ಸಹಾಯ ಏನೂ ಇಲ್ದಲೆ ಯಾವ ರೀತಿ ನೀವು ಉಟ್ಕೋಬಹುದು ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಸೊ ನೀವು ಫಸ್ಟು ಸೀರೆನ ಸೆರ್ಗೆ ಯಾವುದು ಮತ್ತು ಒಳಗಡೆ ಹೋಗೋ ಇದ್ಯಾವುದು ಸೀರೆ ಪಾರ್ಟ್ ಯಾವುದು ಅಂತ ನೀವು ನೋಡ್ಕೊಬಿಡ್ಬೇಕು. ಸೊ ನೋಡಿ, ಇದು ಪಲ್ಲು ಸೈಡು. ಸೊ ಪಲ್ಲುದು ಆಪೋಸಿಟ್ ಸೈಡಲ್ಲಿ ಪಾ ಫಾಲ್ಸ್ ಹಾಕಿರ್ತಾರಲ್ವ, ಅದನ್ನು ಕರೆಕ್ಟಾಗಿ ನೋಡಿಕೊಂಡು ನೀವು ಸೀರೆನ ಡಿಸೈಡ್ ಮಾಡ್ಕೊಳ್ಳಿ. ನೋಡಿ, ಈ ಪಲ್ಲು ಪ್ಲೀಟಿಂಗ್ ಮಾಡ್ತಾ ಇದ್ದೀನಿ. ಫಸ್ಟು ಸೆರಗನ್ನ ನೀಟಾಗಿ ಪ್ಲೀಟಿಂಗ್ ಮಾಡ್ಕೊಬಿಡ್ಬೇಕು. ನಿಮಗೆ ಎಷ್ಟು ಬೇಕು ಅಷ್ಟು, ನಿಮ್ಮದು ಬು ಶೋಲ್ಡರು ಮತ್ತು ಭುಜ ಎಷ್ಟು ಅಗಲ ಬರುತ್ತೆ ಅಷ್ಟು ಅಗಲ ಇದು ಡಿಪೆಂಡ್ ಆಗುತ್ತೆ. ಮತ್ತು ನಿಮ್ಮ ಚೆಸ್ಟು ನಿಮಗೆ ಯಾವ ರೀತಿ ಕಂಫರ್ಟಬಲ್ ಅನಿಸುತ್ತೆ ಅಷ್ಟು ಪ್ಲೇಟಿಂಗ್ನ ತೊಗೊಳ್ಳಿ. ಓ ಸ್ವಲ್ಪ ದೊಡ್ಡವರು ಎಲ್ಲ ಒಂದು ನಾಲ್ಕು ಐದು ಆ ಥರ ಮಾಡ್ಕೋತಾರೆ. ಸೊ ನನಗಿವತ್ತು ಆರು ಬಂದಿದೆ ಈ ಸೀರೆಯಲ್ಲಿ. ನಾನು ಆರನ್ನ ನೀಟಾಗಿ ಕಾಣೋ ಥರ ಉಟ್ಕೋಬೋದು. ಸೊ ಆರು ನೆರಿಗೆ ಬಂದಿದೆ ನೋಡಿ ಇಲ್ಲಿ. ಸೊ ಇದನ್ನು ನೀಟಾಗಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಅದನ್ನು ಅಡ್ಜಸ್ಟ್ ಮಾಡ್ಕೋತಾ ಇದ್ದೀನಿ ನಾನು. ಫಸ್ಟು ಈ ಸ್ಟೆಪ್ನ ಮಾಡ್ಕೊಬಿಡ್ಬೇಕು. ಒಂದು ಸಿಂಗಲ್ ಪಿನ್ ಮಾಡ್ಕೊಬಿಡಿ. ಇದನ್ನು ನೀಟಾಗಿ ಒಂದ್ರ ಪಕ್ಕ ಒಂದು, ಒಂದ್ರ ಹಿಂದೆ ಒಂದು ಜೋಡಿಸ್ಕೊಳ್ಳಿ. ಸೊ ನೋಡಿ, ಇದು ನಾನು ತೋರಿಸೋದಕ್ಕೆ ಅಂತಲೇ ರೇಷ್ಮೆ ಸೀರೆನೇ ತೊಗೊಂಡಿದ್ದೀನಿ. ಕೆಲವೊಬ್ರು ಮೈಸೂರು ಸಿಲ್ಕ್ ಸ್ಯಾರಿ ಕರೆಕ್ಟಾಗಿ ನೀಟಾಗಿ ಕೂರುತ್ತಲ್ಲ ಅಂತ ಸ್ಯಾರಿನ ತೋರಿಸ್ಬಿಡ್ತಾರೆ. ಸೊ ನಾನು ಇದು ಕೂರ್ದಲ್ಲೇ ಇರೋ ಸ್ವಲ್ಪ ಟಫ್ ಸ್ಯಾರಿನೇ ಇದು. ಸೊ ಇದನ್ನು ಯಾವ ರೀತಿ ನಾನು ಪ್ಲೇ ಸೀರೆ ಉಟ್ಕೊತೀನಿ ಸ್ಪಾಟಲ್ಲೇ, ಯಾವುದೇ pre pleating ಮಾಡ್ದಲೆ, ಯಾರದೇ ಸಹಾಯ ಇಲ್ದಲೆ ಅಂತ ಫ್ರೆಂಡ್ಸ್ ನೋಡಿ, ಈ ಥರ ಸಿಂಗಲ್ ಪಿನ್ ಆದಮೇಲೆ ನಮಗೆ ಎಲ್ಲರ ಮನೇಲೂ ಡೋರ್ ಅಂತೂ ಇದ್ದೇ ಇರುತ್ತೆ ಅಲ್ವಾ? ಸೊ ಮನೇಲಿ ಜನ ಇಲ್ದೋದ್ರೂ ಡೋರ್ ಅಂತೂ ಇದ್ದೇ ಇರುತ್ತೆ. ಸೊ ಹಾಗಾಗಿ ನಾವು ಒಬ್ಬರೇ ರೆಡಿ ಆಗ್ತಾ ಇದೀವಿ ಅಂದ್ರೂ ನೋಡಿ, ಈ ಥರ ಡೋರಿಗೆ ಸೆರಗನ್ನ ಪಿನ್ ಮಾಡ್ಕೊಳ್ಳೋದಿಕ್ಕೆ ಡೋರಿಗೆ ನೀಟಾಗಿ ಇದನ್ನು ಸಿಂಪಲಾಗಿ ಹಿಂಗೆ ಸಿಗಿಸ್ಬಿಟ್ಟು ಲಾಕ್ ಮಾಡ್ಕೊಬಿಡಿ. ಸೊ ಲಾಕ್ ಮಾಡ್ಕೊಳ್ಳೋದಂದ್ರೆ ಸ್ವಲ್ಪ ಮುಂದೆ ಟೈಟ್ ಮಾಡ್ಕೊಳ್ಳಿ. ಸೊ that ಮನುಷ್ಯರು ಟೈಟಾಗಿ ಇಟ್ಕೊಳ್ಳೋದ್ರಕ್ಕಿಂತ ನೀಟಾಗಿ ಡೋರ್ ಇಟ್ಕೊಂಡಿರುತ್ತೆ. ಎಷ್ಟು ಚೆನ್ನಾಗಿ ಪ್ಲೀಟಿಂಗ್ ಬರುತ್ತೆ ಗೊತ್ತಾ ಫ್ರೆಂಡ್ಸ್ ಇದು. ಈ ಹ್ಯಾಕ್ನ ಟ್ರೈ ಮಾಡಿ ನೋಡಿ, ನಿಮಗೆ ಖಂಡಿತವಾಗ್ಲೂ ವರ್ಕ್ ಆಗುತ್ತೆ ಅಂತ ಅನ್ಸುತ್ತೆ. ಎಷ್ಟು ನೀಟಾಗಿ ನಮಗೆ ಎಷ್ಟುದ್ದ ಸೆರಗ್ ಪ್ಲೀಟಿಂಗ್ ಮಾಡಬೇಕು ಅಂತಿದ್ದೀವೋ ಅಷ್ಟುದ್ದ ನೀಟಾಗಿ ವಿತೌಟ್ ಐರನ್ನು ಐರನ್ ಆದಂಗೆ ಬರುತ್ತೆ ನೋಡಿ. ನಾನು ಐರನ್ಗೆ ಪಾರ್ಲರ್ ಅವರೆಲ್ಲ ಸ್ಟ್ರೈಟ್ನರು ಅದು ಇದು ಏನೇನೋ ಯೂಸ್ ಮಾಡ್ತಾರೆ ನೋಡಿ. ನಾನು ಐರನ್ಗೆ ಐರನ್ ಆಗೋ ಥರನೇ ಬರೋದಕ್ಕೆ ಕೈನೇ ಉಪಯೋಗಿಸ್ಕೊಂಡು ಡೋರಿಗೆ ಎಷ್ಟು ಚೆನ್ನಾಗಿ ಕೂರ್ತಾ ಇದೆ ನೋಡಿ, ನೀವೇ ಲೈವ್ ನೋಡ್ತಾ ಇದ್ದೀರಾ. ಸೊ ಈ ಥರ ಪಿನ್ಗಳನ್ನ ತಗೊಳ್ಳೋ ಪಿನ್ಗಳು ತಗೊಳ್ಳುವಾಗ ಫ್ರೆಂಡ್ಸ್ ದಯವಿಟ್ಟು ಹೊಸ ಪಿನ್ ಸೆಟ್ನ ಇಟ್ಕೊಳ್ಳಿ. ಯಾಕಂದರೆ ಸೀರೆಗಳು ಹಾಳಾಗುತ್ತೆ. ಹಳೆ ಪಿನ್ಸ್ನ ಯೂಸ್ ಮಾಡ್ತಾ ಇದ್ರೆ ಸೀರೆಗಳು ಹೋಲ್ ಅಗ್ಲ ಆಗ್ತಾ ಹೋಗುತ್ತೆ. ಸೊ ಹೊಸ ಪಿನ್ ಯೂಸ್ ಮಾಡೋದ್ರಿಂದ ಶಾರ್ಪ್ ಆಗಿರ್ತವೆ. ಸೊ ಬೇಗ ಬೇಗ ಪಿನ್ ಆಗ್ಬಿಡುತ್ತೆ. ಸೊ ಇದು ಸೆಕೆಂಡ್ ಸ್ಟೆಪ್ ನೋಡಿ. ಒಂದ್ಸಲಿ ಒಂದು ಪಿನ್ ಆದಮೇಲೆ ಆ ಪಿನ್ನನ್ನು ಮತ್ತೆ ಅದನ್ನು ಮೇಲೆ ಹಾಕ್ಬಿಟ್ಟು ನಮ್ಗೆ ಇನ್ನೆಷ್ಟು ಉದ್ದ ಬೇಕೋ ಅಷ್ಟುದ್ದ ಪಿನ್ನ ಮಾಡ್ಕೋಬೇಕಾಗುತ್ತೆ ನೋಡಿ. ಅಯನ್ ಅಯನ್ ಬಾಕ್ಸ್ ಇಟ್ಕೊಂಡು ನಾವು ಟೇಬಲ್ ಮೇಲೆ ಮಾಡೋದ್ಕಿಂತ ಇದು ಫಾಸ್ಟ್ ಪ್ರೋಸೆಸ್ಸು ಮತ್ತು ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ಪ್ಲೀಟ್ಸ್ ಬರ್ತಾ ಹೋಗುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಕೂರ್ತಾ ಇದೆ ಪ್ಲೀಟ್ಸು, ನೀವೇ ನೋಡ್ತಾನೆ ಇದ್ದೀರಾ. ನಾನು ಯಾವುದೇ ರೀತಿ ಐರನು ಮಾಡ್ತಾ ಇಲ್ಲ, ಏನೂ ಮಾಡ್ತಾ ಇಲ್ಲ. ನೀವು ಹಿಂದಿನ ದಿನ ಇದನ್ನು ಮಾಡಿಟ್ಕೋಬೇಕು ಅನ್ನೋದೂ ಇಲ್ಲ. ಸೊ ನಿಮಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ, ಇನ್ನು ಎಷ್ಟುದ್ದ ಬೇಕಾಗುತ್ತೆ ಅಂತ. ಸೊ ಅಷ್ಟುದ್ದ ಪ್ಲೇಟಿಂಗ್ನು ನೀವು ಮಾಡ್ಕೋಬೋದು ನೋಡಿ ಫ್ರೆಂಡ್ಸ್. ಈ ಥರ ದೊಡ್ಡ ದೊಡ್ಡ ಸೀರೆಗಳನ್ನ ಎಷ್ಟೇ ದಪ್ಪ ಇರೋರು ಈ ಟ್ರಿಕ್ಸ್ಗಳನ್ನ ಯೂಸ್ ಮಾಡಿಕೊಂಡು ನೀವು ಉಟ್ಕೊಂಡ್ರೆ ಎಷ್ಟು ಸ್ಲಿಮ್ ಆ್ಯಂಡ್ ಫಿಟ್ಟಾಗಿ ಕಾಣ್ತೀರಾ. ಸೊ ನಾನು ನೋಡ್ಕೋತಾ ಇದ್ದೀನಿ ಎಷ್ಟು ಇನ್ನೆಷ್ಟು ಉದ್ದ ಬೇಕಾಗುತ್ತೆ ಅಂತ, ನನ್ನ ಹೈಟಿಗೆ ಇನ್ನೆಷ್ಟು ಉದ್ದ ಬೇಕಾಗುತ್ತೆ ಅಂತ ನೋಡ್ಕೋತಾ ಇದ್ದೀನಿ. ಸೊ ಇನ್ನೊಂದು ಚೂರು ಬೇಕಾಗುತ್ತೆ ಅನ್ನಿಸ್ತು. ಸೊ ಲಾಸ್ಟ್ ಆ್ಯಂಡ್ ಫೈನಲ್ ಒಂದು ಪಿನ್ನ ಮಾಡ್ಕೋತಾ ಇದ್ದೀನಿ ನೋಡಿ. ಎಷ್ಟು ಕ್ಲೀನಾಗಿ ಕೂತಿದೆ ಸೆರ್ಗು. ನಾನು ಅದನ್ನು ಹಾಕೊಂಡು ಕೂಡ ನೋಡ್ತಾ ಇದ್ದೀನಿ ಕರೆಕ್ಟಾಗಿ ನನ್ನ ಲೆಂತಿಗೆ ಬಂದಿದೆಯಾ ಅಂತ. ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ಬಂದಿದೆ. ಸೊ ಈಗ ನೆಕ್ಸ್ಟ್ ಪ್ರೋಸೆಸ್ಸಿಗೆ ಹೋಗ್ಬಿಡೋಣ, ಬೇಗ ಬೇಗ ಬನ್ನಿ. ನೋಡಿ ಫ್ರೆಂಡ್ಸ್, ನಾವು ಸೆರಗ್ನ ಪ್ಲೇಟಿಂಗ್ ಮಾಡ್ಕೊಂಡಾಯಿತು. ಆಮೇಲೆ ಈಗ ಯಾವಾಗಲೂ ಪಲ್ಲು ನಿಮ್ಮ ಮಂಡಿಗಿಂತ ಕೆಳಗಿಡಬೇಕು ಫ್ರೆಂಡ್ಸ್. ಅದನ್ನು ಮೇಲೆ ಗುಡ್ಡವಾಗಿ ಉಟ್ಕೋಬೇಡಿ, ಸುಮ್ ತುಂಬ ಆಡಾಗಿ ಕಾಣುತ್ತೆ. ಯಾವಾಗಲೂ ರೇಷ್ಮೆ ಸೀರೆಯಲ್ಲಿ ನಿಮ್ಮ ಮಂಡಿಗಿಂತ ಕೆಳಗಿರಬೇಕು ಸ್ಯಾರಿ, ಅದು ಮಾತ್ರ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಸೊ ಈಗ ಈ ನಾನು ಇದೇ ಪ್ಯಾಂಟ್ ಮೇಲೇ ವೇರ್ ಮಾಡಿ ನೋಡ್ತಾ ಇದ್ದೀನಿ. ನೀವು ನಾನು ಇದೇ ಪ್ಯಾಂಟ್ ಮೇಲೇ ವೇರ್ ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ಪೆಟಿಕೋಟ್ನಾಗಲಿ ಅಥವಾ ಶೇಪ್ ವೇರ್ ಹಾಕೊತಿದ್ದೀರಾ ಅಂದರೆ ತುಂಬ ಟೈಟಾಗಿ ನೀಟಾಗಿ ಕಟ್ಕೊಳ್ಳಿ. ಸೊ ಅದು ಕಟ್ಕೊಂಡು ಈ ಥರ ನೀಟಾಗಿ ಸೀರೆನ ಟಕ್ ಮಾಡ್ತಾ ಬನ್ನಿ. ಅಂದರೆ ಟೈಟಾಗಿ ಎಳ್ದು ಸಿಗಿಸ್ತಾ ಬನ್ನಿ. ಸೊ ಸ್ಟಾರ್ಟಿಂಗೇ ಒಂದು ಪಿನ್ ಮಾಡ್ಕೊಬಿಡಿ. ನಿಮಗೆ ಟೈಟಾಗಿ ಎಳೆದ್ರೆ ಬೀಳ್ದಲೇ ಇರೋ ಥರ. ಒಬ್ಬೊಬ್ರು ಗಂಟು ಹಾಕೊಂಡು ಕೂಡ ಸಿಗಿಸ್ಕೋತಾರೆ. ಗಂಟು ಹಾಕೊಂಡು ಸಿಗಿಸ್ಕೋಬೇಡಿ, ಅದು ಒಂಚೂರು ಉಬ್ದಂಗೆ ಕಾಣುತ್ತೆ. ಒಂದು ಸಿಂಪಲಾಗಿ ಒಂದು ಪಿನ್ ಹಾಕೊಂಬಿಡಿ. ಸೊ ಇದಾದಮೇಲೆ ನೋಡಿ, ನೀಟಾಗಿ ಇದನ್ನು ನಾವು ಯಾವುದು ಸೆರಗ್ ಪಿನ್ ಪಿನ್ ಮಾಡ್ಕೊಂಡಿದ್ವಲ್ಲ, ಅದೇ ರೀತಿ ಅದನ್ನು ಫಸ್ಟು ನಮ್ಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ಸೆರಗನ್ನ ಪಿನ್ ಮಾಡ್ಕೊಬಿಡ್ಬೇಕು. ಫಸ್ಟ್ ಸೆರಗನ್ನ ನಾವು ನಾವು ನೋಡಿ, ನಾವು ಎಷ್ಟೇ ದೊಡ್ಡ ಸೀರೆ ಆದರೂ ಫ್ರೆಂಡ್ಸ್, ಸೆರಗಲ್ಲಿ ಏನು ಮಾಡೋದಕ್ಕಾಗೋದಿಲ್ಲ. ಮುಂದೆ ನೆರಗೆ ನೆರಿಗೆ ಬರುತ್ತಲ್ವಾ, ಸೊ ಅದನ್ನ ಅದ್ರಲ್ಲಿ ಮಾತ್ರ ನಾವು ಅಡ್ಜಸ್ಟ್ಮೆಂಟ್ ಮಾಡಬಹುದು. ಸೊ ನಮ್ಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ಸೆರಗನ್ನ ಫಸ್ಟ್ ಪಿನ್ ಮಾಡಿಬಿಟ್ಟು ಮಿಕ್ಕಿದ ಎಲ್ಲ ಪಾರ್ಟ್ನ ನಾವು ಕೆಳಗಡೆ ಸೇರಿಸ್ಬೇಕಾಗತ್ತೆ. ಸೊ ಮೇಲ್ಗಡೆ ನಾವು ಯಾವುದೇ ಅಡ್ಜಸ್ಟ್ಮೆಂಟ್ನ ಮಾಡೋದಕ್ಕಾಗೋದಿಲ್ಲ. ನಮ್ಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ಸೆರಗ್ ಮಾತ್ರ ಪಿನ್ ಮಾಡಿಬಿಟ್ಟು ಮಂಡಿಯಿಂದ ಕೆಳಗ್ವರೆಗೂ ಬರೋ ಥರ ಪಿನ್ ಮಾಡಿಬಿಟ್ಟು ಮಿಕ್ಕಿದೆಲ್ಲ ಸೀರೆನ ಕೆಳಗಡೆ ನೆರಿಗೆ ಮಾಡಿ ನಾವು ಸೀರೆನ ಟೈಟಾಗಿ ಉಟ್ಕೋಬೇಕಾಗುತ್ತೆ. ನೋಡಿ, ಪಿನ್ನ ಒಂದು ಸಣ್ಣ ಪಿನ್ ತಗೊಂಡು ನಾನು ಈ ಟೀ ಶರ್ಟಿಗೆ ಪಿನ್ ಮಾಡ್ತಿರೋದ್ರಿಂದ ಸ್ವಲ್ಪ ನಾವು ಹೆಂಗೆ ಹೇಳಿದ್ರು ಅದು ಬರ್ತಾ ಇದೆ. ನೀವು ಸ ಬ್ಲೌಸಿಗೆ ಪಿನ್ ಮಾಡಿದಾಗ ಅದೇನು ಅಲ್ಲಾಡೋದಿಲ್ಲ, ಜರ್ಗೋದಿಲ್ಲ, ನೀಟಾಗಿ ಕುತ್ಕೊಳ್ಳುತ್ತೆ ನಿಮ್ಗೆ ಇದು. ನೋಡಿ ಫ್ರೆಂಡ್ಸ್, ಅದು ಪಿನ್ ಮಾಡ್ಕೊಂಡ್ಮೇಲೆ ಈ ಎಕ್ಸ್ಟ್ರಾ ಉದ್ದದಲ್ಲಿ ನಾವು ಪಿನ್ ಮಾಡಿದ್ವಲ್ಲ, ಈ ಥರ ಎಕ್ಸ್ಟ್ರಾ ಉದ್ದ ನೀವು ಪಿನ್ ಮಾಡಬೇಕಾಗತ್ತೆ. ನೀವು ಪ ಪಲ್ಲುನ ಪಿನ್ ಮಾಡ್ತಾ ಇರ್ತೀರಲ್ಲ, ಆಗಲೇ ಈ ಥರ ಎಕ್ಸ್ಟ್ರಾ ಮಾಡ್ಕೊಳ್ಳಿ. ಯಾಕಂದರೆ ಅಯನ್ ಮಾಡ್ದಂಗೆ ಮುಂದ್ಗಡೆ ಪ್ಲೀಟಿಂಗ್ಸ್ ಕುತ್ಕೊಳ್ಳುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಸಿಕ್ಸ್ ಪ್ಲೀಟ್ಸ್ ಬಂದಿತ್ತು ನನಗೆ, ಎಷ್ಟು ನೀಟಾಗಿ ಬರುತ್ತೆ. ಅದರಲ್ಲಿ ಮೊದಲನೇದು ವೆರಿ ಫಸ್ಟ್ ಪ್ಲೀಟ್ನ ಟೈಟಾಗಿ ನೀವು ಎಳ್ದು ಮುಂದಕ್ಕೆ ತಗೋಬೇಕಾಗತ್ತೆ. ಸೊ ವೆರಿ ಫಸ್ಟ್ ಪ್ಲೀಟ್ನ ನೀವು ಮುಂದಕ್ಕೆ ತಗೊಂಡು ಇನ್ನಿಷ್ಟು ಸೀರೆಯಲ್ಲಿ ನೀವು ಮುಂದ್ಗಡೆ ಏನು ನೆರಿಗೆ ಅಂತ ಹೇಳ್ತಾರಲ್ವ, ಸೊ ಮುಂದ್ಗಡೆ ಅದನ್ನು ಸೇರಿಸ್ಬೇಕಾಗತ್ತೆ. ಇಷ್ಟು ಸೀರೆ ಇದೆ ನೋಡಿ ಸೊ ಫ್ರೆಂಡ್ಸ್, ಎಷ್ಟು ದೊಡ್ಡ ಸೀರೆ. ನನ್ನ ಹೈಟಿಗೆ ಮಂಡಿಯಿಂದ ಕೆಳಗೆ ಪಲ್ಲುನ ಪ್ಲೀಟ್ ಮಾಡಿನೂ ಮುಂದ್ಗಡೆ ಇಷ್ಟು ಸೀರೆ ಉಳಿದಿದೆ. ಈ ಥರ ದೊಡ್ಡ ಸೀರೆನ ಉಟ್ಕೊಳ್ಳೋದಕ್ಕೆ ಇದು ಬೆಸ್ಟ್ tricks ಆ್ಯಕ್ಚುಲಿ. ಸೊ ಈ ಥರ ಉಟ್ಕೊ ಉಟ್ಕೊಳ್ಳೋದ್ರಿಂದ ನಿಮ್ಮ ಧಾರೆ ಸೀರೆ ಆಗಿರ್ಬೋದು ಅಥವಾ ಯಾವುದೇ ಕಾಸ್ಟ್ಲಿ ಸ್ಯಾರಿಗಳು ದೊಡ್ಡದಾಗಿ ಬಂದೇ ಇರುತ್ತೆ. ಅದನ್ನು ಈ tricks ಯೂಸ್ ಮಾಡಿ ನೀವು ಯೂಸ್ ಉಟ್ಕೋಬೋದು. ನೋಡಿ, ವೆರಿ ಫಸ್ಟ್ ಪ್ಲೀಟ್ನ ನೀವು ಎಳ್ಕೊಂಡು ಈ ಥರ ಕೆಳಗಡೆ ಫಸ್ಟ್ ಒಂದು ಪಿನ್ ಮಾಡಬೇಕಾಗತ್ತೆ. ಪಿನ್ ಮಾಡುವಾಗ ಒಂದು ಮೂರು ಸ್ಟೆಪ್ಪು ಈ ಥರ ನೆರಿಗೆ ಮಾಡಿಬಿಟ್ಟು ಅದನ್ನು ನೀಟಾಗಿ ಟೈಟಾಗಿ ಎಳೆದು ಪಿನ್ ಮಾಡಬೇಕಾಗತ್ತೆ. ಸೊ ಎಳೀರಿ, ಎಳೆದು ಒಂಚೂರು ಹಿಂಗೆ ಸೀರೆನ ಟ್ವಿಸ್ಟ್ ಮಾಡಬೇಕಾಗುತ್ತೆ. ನೋಡ್ಕೊಳ್ಳಿ, ನಿಧಾನಕ್ಕೆ ನೋಡ್ಕೊಳ್ಳಿ ಫ್ರೆಂಡ್ಸ್. ಸೊ ನೀವು ಅಬ್ಸರ್ವ್ ಮಾಡಿ ನಾನು ಹೇಳ್ತಿರೋದನ್ನು ನೀಟಾಗಿ ಕೇಳಿಸ್ಕೊಂಡು ಅರ್ಥ ಮಾಡಿಕೊಂಡು ವಿಡಿಯೋನ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಈ ಸ್ಕಿಪ್ ಮಾಡಿಕೊಂಡು ಮಧ್ಯ ಮಧ್ಯದಲ್ಲಿ ಸ್ಕಿಪ್ ಮಾಡಬೇಡಿ. ನೋಡಿ, ಈ ಪಾರ್ಟ್ನ ಸ್ಕಿಪ್ ಮಾಡಿದ್ದು ನೀವೇನಾದ್ರು ಅಕಸ್ಮಾತಾಗಿ ನೋಡಿದ್ರೆ ಇಡೀ ಹೋಲ್ ಸೀರೆದು ಲುಕ್ಕೇ ಹೊಟ್ಟೋಗುತ್ತೆ. ಈ ವೆರಿ ಇಂಪಾರ್ಟೆಂಟ್ ಪಾರ್ಟ್ ಇದು. ನೋಡಿ, ಮೂರು ಸ್ಟೆಪ್ಪು ನಾನು ನೆರಿಗೆನ I mean ಸೆರಗ್ನ ಈ ಥರ ಸ್ಟೆಪ್ಸ್ ತೊಗೊಂಡು ಪಿನ್ ಮಾಡಿಕೊಂಡೆ. ಇನ್ನು ಮಿಕ್ಕಿದೆಲ್ಲ ಸೀರೆಲಿ ನಾವು ಮುಂದೆ ನೆರಿಗೆ ಮಾಡಬೇಕಾಗುತ್ತೆ. ನೆರಿಗೆ ಮಾಡೋಕ್ಕೆ ನೋಡಿ, ನಿಮ್ಮ ಲೆಫ್ಟ್ ಹ್ಯಾಂಡಲ್ಲಿ ಒಂದು ತಮ್ ಫಿಂಗರು ಮತ್ತು ತೋರ್ ಬೆರಳಲ್ಲಿ ನೀಟಾಗಿ ಈ ಥರ ಟೈಟಾಗಿ ಇಟ್ಕೊಳ್ಳಿ. ಯಾವ ಒಬ್ಬೊಬ್ರಿಗೆ ಇದು ಮಾಡೋದಕ್ಕೆ ಸ್ವಲ್ಪ ಕಷ್ಟ ಅಂತಾರೆ, ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನಿಮಗೆ ಬಂದ್ಬಿಡುತ್ತೆ ಫ್ರೆಂಡ್ಸ್. ಸೊ ಪ್ರಾಕ್ಟೀಸ್ ಮಾಡಬೇಕು. ನಿಮಗೆ ಬರಲ್ಲ ಬರಲ್ಲ ಅಂತ ನೀವು ಹಂಗೆ ಬಿಡೋದ್ರಿಂದ ಸೊ ಒಬ್ರಿಗೆ ಯಾವಾಗಲೂ ಸೀರೆ ಉಡ್ಕೊಳ್ಳೋದಕ್ಕೆ ಅವ್ರು ಉಡ್ಸಿ ಇವ್ರು ಉಡ್ಸಿ ಅಂತ ಕೇಳಬೇಕಾಗತ್ತೆ. ನೋಡಿ, ನೀಟಾಗಿ ಈ ಥರ ಟೈಟಾಗಿ ಲಾಕ್ ಮಾಡ್ತಾ ಬರಬೇಕು ಬೆರಳಲ್ಲಿ. ಸೊ ಅದಾದಮೇಲೆ ಅದನ್ನು ಪಕ್ಕ ಪಕ್ಕ ಜೋಡಿಸ್ಕೊತಾ ಇದ್ದೀನಿ ನೋಡಿ. ನೀವು ಅದನ್ನು ಹಿಂದೆ ಹಿಂದೆ ಜೋಡಿಸ್ಕೋಬಾರ್ದು. ಸೊ ಯಾವತ್ತು ಸೆರಗ್ನ ಒಂದರಿಂದ ಒಂದು ಒಂದರಿಂದ ಒಂದು ಜೋಡಿಸ್ಕೊಬಿಡ್ಬೇಡಿ. ನೀಟಾಗಿ ಅದ್ರ ಪ ಅಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಒಂದರಿಂದ ಒಂದು ಜೋಡಿಸ್ದಾಗ ಯಾವ ಥರ ಕಾಣುತ್ತೆ, ಪಕ್ಕ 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 ಜೋಡಿಸ್ದಾಗ ಎಷ್ಟು ಚೆನ್ನಾಗಿ ಕಾಣುತ್ತೆ. ಸೀರೆ ಹರಡ್ಕೊಂಡಂಗೆ ಒಳ್ಳೆ ಗೌನ್ ಟೈಪಲ್ಲಿ ಕೂತ್ಕೊಳ್ಳುತ್ತೆ ಸೀರೆ, ಎಷ್ಟು ಚೆನ್ನಾಗಿ ಕಾಣುತ್ತೆ. ಯಾವುದೇ ರೀತಿ ಹೊಟ್ಟೆ ಕೂಡ ಕಾಣೋದಿಲ್ಲ. ಅದು ಒಂದರಿಂದ ಒಂದು ಒಂದರಿಂದ ಒಂದು ಜೋಡಿಸ್ಕೊಂಡು ನೀವೇನಾದ್ರು ತು ತುರ್ಕೊಬಿಟ್ರೆ ಹೊಟ್ಟೆ ಇಷ್ಟು ದಪ್ಪ ಕಾಣುತ್ತೆ, ಒಳ್ಳೆ ಬಸ್ರಿ ಹೆಂಗಸ್ರು ಹೊಟ್ಟೆ ಕಂಡಂಗೆ ಕಾಣುತ್ತೆ. ಈ ಥರ ಪಕ್ಕ ಪಕ್ಕ ನೀಟಾಗಿ ಜೋಡಿಸಿ ನೀಟಾಗಿ ಪಿನ್ ಮಾಡೋದ್ರಿಂದ ನಿಮ್ಮದು ಹೊಟ್ಟೆ ಯಾವುದೇ ರೀತಿ ಬೊಜ್ಜು ಕೂಡ ಕಾಣೋದಿಲ್ಲ, ನೀಟಾಗಿ ಫ್ಲ್ಯಾಟಾಗಿ ಕೂರುತ್ತೆ. ಸೊ ಇದೇ ಒಂದು tricks ದಪ್ಪ ಇರೋರು ಫಾಲೋ ಮಾಡಬೇಕಾಗಿರೋದು. ನೋಡಿ, ಈ ಥರ ಪಿನ್ ಮಾಡ್ಕೊಂಡಿದ್ದೀನಿ ನಾನು. ಸಿಂಪಲಾಗಿ ಸಣ್ಣ ಸಣ್ಣದಾಗಿ ಪಿನ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ದೊಡ್ಡದಾಗಿ ಕಾಣೋ ಥರ ಅಗ್ಲ ಚುಚ್ಚಬೇಡಿ. ಸ್ವಲ್ಪ ಎಷ್ಟು ಬೇಕು ಅಷ್ಟು ಸೀರೆಗೆ ಮಾತ್ರ ಚುಚ್ಚಿ ಅದನ್ನು ಪಿನ್ ಮಾಡ್ಕೊಳ್ಳಿ. ಸೊ ಈಗ ಕೆಳಗಡೆವರೆಗೂ ನೆರಿಗೆ ಕೂರೋದಕ್ಕೆ ನಾವು ಇನ್ನೊಬ್ರಿಗೆ ನೆರಿಗೆ ಇಡಿ ನೆರಿಗೆ ಇಡಿ ಅನ್ನೋ ಅವಶ್ಯಕತೆನೂ ಇಲ್ಲ. ನೋಡಿ, ಅದಕ್ಕೆ ನಾನು ಏನು ಮಾಡ್ತೀನಿ ಅಂತಲೂ ತೋರಿಸ್ತಾ ಇದ್ದೀನಿ. ಫಸ್ಟ್ ಇದನ್ನು ನಾನು ಸೇರಿಸ್ಕೊಬಿಡ್ತಾ ಇದ್ದೀನಿ. ಸೊ ಇದನ್ನು ಪೆಟಿಕೋಟ್ ಒಳಗೆ ಅಥವಾ ಶೇಪ್ ವೇರ್ ಒಳಗೆ ನೀವು ಸೇರಿಸ್ಕೊಳ್ಳುವಾಗ ಸುಕ್ಕ ಆಗ್ದಂಗೆ ನೀಟಾಗಿ ಸೇರಿಸ್ಕೊಳ್ಳಿ. ಸುಕ್ ಮಾಡ್ಕೋಬೇಡಿ, ದಪ್ಪ ಕಾಣುತ್ತೆ ಹೊಟ್ಟೆ. ನೋಡಿ, ಈ ಥರ ಇನ್ನೊಂದ್ಸಲಿ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಯಾವಾಗಲೂ ನಿಮ್ಮ ಒಕ್ಕಳದ ಪಕ್ಕಕ್ಕೆ ಬಲ್ಭಾಗಕ್ಕೆ, ನಿಮ್ಮ ಒಕ್ಕಳದಿಂದ ಬಲ್ಭಾಗಕ್ಕೆ ಬರಬೇಕು ಈ ನೆರಿಗೆ ಎಲ್ಲ. ಅದನ್ನ ಈ ಕಡೆ ಲೆಫ್ಟಿಗೆ ತಗೊಬಿಡ್ಬೇಡಿ, ನಿಮ್ಮ ಬಲ್ಗಡೆ ಸೈಡು ಒಕ್ಕಳ ಬಿಟ್ಟು ಬಲಭಾಗದಲ್ಲಿ ಈ ನೆರಿಗೆ ಇರಬೇಕು ನಿಮಗೆ. ಆವಾಗ ಸೀರೆ ಲುಕ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇನ್ನೊಂದು ಪಿನ್ನ ಕೆಳಗೆ ಮಾಡ್ಕೋತಾ ಇದ್ದೀನಿ. ಮತ್ತು ಸ್ಯಾರಿ ಪಿನ್ ಸಿಗುತ್ತೆ ಅಲ್ವಾ, ಅದನ್ನು ನೀವು ಮೇಲ್ಗಡೆ ಸೇರಿಸ್ಕೋಬಹುದು. ಸೊ ನಾನು ಈಗ ಕೆಳಗಡೆ ಯಾವ ರೀತಿ ನೆರಿಗೆ ಕೂರಬೇಕು ಅಂತೇಳಿ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಸಿಂಪಲಾಗಿ ಈ ಥರ ಕಾಲು ಅಡ್ಡ ಕೊಟ್ಬಿಟ್ಟು ಈ ಥರ ನೆರಿಗೆ ಮಾಡಿಬಿಡ್ತೀನಿ. ಸೊ ನೀವು ಕೂಡ ಯಾರಾದರೂ ಇದ್ರೂ ಹೆಲ್ಪ್ ತಗೊಳ್ಳಿಲ್ಲ ಅಂದರೂ ಪರವಾಗಿಲ್ಲ, ನೀವೇ ಈ ರೀತಿ ಮಾಡ್ಕೊಬಿಡ್ಬೋದು. ಸೊ ಅದಾದಮೇಲೆ ಈ ಎಕ್ಸ್ಟ್ರಾ ಸೀರೆ ಉಳ್ದಿರತ್ತಲ್ವಾ, ಸೊ ಎಕ್ಸ್ಟ್ರಾ ಸೀರೆನ ಇದೇ ಸೀರೆ ಇದೇ ಎಕ್ಸ್ಟ್ರಾ ಪಾರ್ಟೇ ಬಿಚ್ಕೊಳ್ಳೋದು. ಸೊ ಇಲ್ಲೇ ದಪ್ಪ ಕಾಣೋದು, ಅದನ್ನು ಎಳ್ದು ಹಿಂದಕ್ಕೆ ಸೇರಿಸ್ಕೋಬೇಕಾಗತ್ತೆ. ಸೊ ಅಲ್ಲೊಂದು ಪಿನ್ ಹಾಕೊಂಬಿಡಿ, ಯಾವಾಗಲೂ ಆ ಪಾರ್ಟ್ ಬಿಚ್ಕೊಂಡೇ ಇರುತ್ತೆ, ನಾನು ಅಬ್ಸರ್ವ್ ಮಾಡಿದ್ದೀನಿ. ಹಾಗಾಗಿ ಅಲ್ಲಿಗೊಂದು ಈ ಎಕ್ಸ್ಟ್ರಾ ಸೀರೆ ಎಳ್ದು ಹಿಂದೆ ಹಾಕಿರ್ತೀರಲ್ವಾ, ಅಲ್ಲಿಗೊಂದು ಸಿಂಪಲ್ ಆಗಿ ಒಂದು ಪಿನ್ ಹಾಕೊಂಬಿಡಿ. ಸೊ ಸೀರೆ ಬಿಚ್ಚುವಾಗ ಫ್ರೆಂಡ್ಸ್ ನೀಟಾಗಿ ನೋಡ್ಕೋಬೇಕು ಎಲ್ಲೆಲ್ಲಿ ಪಿನ್ ಹಾಕಿರ್ತೀರಾ ಅಂತ. ಈ ಪಾರ್ಲರ್ ಅವರೆಲ್ಲ ಉಡ್ಸು ಹೋಗ್ಬಿಟ್ಟಿರ್ತಾರೆ, ಹೆಂಗ್ ಬೇಕಂಗೆ ಫಂಕ್ಷನ್ ಆದಮೇಲೆ ಬಿಚ್ಚಕ್ಕೆ ಹೋಗ್ಬಿಟ್ಟು ಸೀರೆಗಳು ಎಷ್ಟೊಂದು ಸೀರೆಗಳು ಡ್ಯಾಮೇಜ್ ಆಗಿರೋದು ನಾನು ಅಬ್ಸರ್ವ್ ಮಾಡಿದ್ದೀನಿ. ಸೊ ಈ ನೀಟಾಗಿ ನೀವೇ ಉಟ್ಕೊಳ್ಳೋದ್ರಿಂದ ಪಿನ್ ಎಲ್ಲೆಲ್ಲಿ ಹಾಕಿರ್ತೀವಿ ಅಂತ ನಿಮಗೆ ಗೊತ್ತಿರುತ್ತೆ. ಸೊ ನೀಟಾಗಿ ಬಿಚ್ಕೋಬೋದು. ನೋಡಿ, ಆರು ಪ್ಲೀಟ್ಸ್ ಕೂಡ ಎಷ್ಟು ನೀಟಾಗಿ ಬಂದಿದೆ, ಎಷ್ಟು ಸ್ಲಿಮ್ಮಾಗಿ ಕಾಣ್ತಾ ಇದೆ ನೋಡಿ ಫ್ರೆಂಡ್ಸ್ ನೀವೇನೆ. ಸೊ ಈಗ ಬ್ಲೌಸ್ ಹಾಕೊಂಡು ನಾನು ಬಂದು ಇದ್ರ ಲುಕ್ ಯಾವ ರೀತಿ ಕಾಣುತ್ತೆ ಅಂತ ತೋರಿಸ್ತೀನಿ. ನಾನೇನು ಜಾಸ್ತಿ ಪಿನ್ ಕೂಡ ಯೂಸ್ ಮಾಡಲಿಲ್ಲ. ಆ ಪಲ್ಲುಲಿರೋ ಪಿನ್ಸ್ ಎಲ್ಲ ನೀವು ರಿಮೂವ್ ಬೇಕಾದರೆ ರಿಮೂವ್ ಮಾಡ್ಬೋದು, ಇಲ್ಲಾಂದ್ರೂ ಇಟ್ಕೋಬೋದು. ನೋಡಿ ಫ್ರೆಂಡ್ಸ್, ಬ್ಲೌಸ್ ಹಾಕ್ಕೊಂಡು ಬಂದು ಇನ್ನೊಂದ್ಸಲಿ ಸೀರೆ ಉಟ್ಕೊಂಡು ಬಂದು ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಎಷ್ಟು ಸ್ಲಿಮ್ ಆ್ಯಂಡ್ ಫಿಟ್ಟಾಗಿ ಕಾಣಿಸ್ತಾ ಇದೆ ಅಂತ. ಎಲ್ಲೇ ಆಗಲಿ ದಪ್ಪ ಕಾಣ್ತಾ ಇಲ್ಲ, ಎಲ್ಲೇ ಆಗಲಿ ಸೀರೆ ಅಗ್ಲವಾಗಿ ಕಾಣ್ತಾ ಇಲ್ಲ. ಎಷ್ಟು ದೊಡ್ಡ ಸೀರೆನ ಎಷ್ಟು ಸ್ಲಿಮ್ ಆಗಿ ನೀಟಾಗಿ ಪ್ಲೀಟ್ಸ್ ಮಾಡಿ ಉಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಇದನ್ನ ಯಾರಾದರೂ ಪಾರ್ಲರ್ ಅವ್ರು ಉಡ್ಸೋದ್ರು ಅಂದರೆ ಖಂಡಿತವಾಗ್ಲೂ ನಂಬ್ತಾರೆ. ಸೊ ಐರನ್ ಮಾಡಿ ಉಡ್ಸಿದ್ವಿ ಅಂದ್ರೂ ನಂಬ್ತಾರೆ, ಅಥವಾ ಪ್ರೀಪ್ಲೇಟ್ ಮಾಡಕ್ಕೆ ಕೊಟ್ಟಿದ್ವಿ ಸೊ ಅದನ್ನೇ ಉಟ್ಕೊಂಡ್ವಿ ಅಂದ್ರೂ ನಂಬ್ತಾರೆ. ಸೊ ನೀವೇ ನೋಡಿದ್ದೀರಾ ನಾನು ಯಾವ ರೀತಿ ಇದು ಯಾವುದನ್ನು ಮಾಡ್ದಲೆ ಕಂಪ್ಲೀಟ್ ಒಂದು ನಂದೇ ಓನ್ ಟಿಪ್ಸ್ನ ಯೂಸ್ ಮಾಡಿಕೊಂಡು ಇಷ್ಟು ಬ್ಯೂಟಿಫುಲ್ ಆಗಿ ಸೀರೆನ ಉಟ್ಕೊಂಡಿದ್ದೀನಿ. ನಿಮಗೆ ತೋರಿಸುವಾಗ ನಾನು ಮೈಸೂರು ಸಿಲ್ಕ್ ಅಥವಾ ಇನ್ನೂ ಯಾವ್ದಾದ್ರು ಫ್ಯಾನ್ಸಿ ಸೀರೆನ ಇನ್ನೂ ಫಾಸ್ಟಾಗಿ ತೋರಿಸ್ಬಿಡ್ಬೋದಾಗಿತ್ತು. ಇಷ್ಟು ದೊಡ್ಡ ಮೈಸೂರು ಸಿಲ್ಕ್ ಸೀರೆನ ಉಡ್ಸಿ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೂ ಕೂಡ ಹೆಲ್ಪ್ ಆಗಲಿ ಅಂತ. ಸೊ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ಈ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ಚಾನಲಲ್ಲಿ life style, fashion, ಲಾ beauty tips, makeup, skin care, hair care, so recipe ಇನ್ನೂ ತುಂಬ ಬರ್ತಾನೆ ಇರುತ್ತೆ. ಸೊ ಹಿಂದ್ಗಡೆ ಒಂದು ಪಿನ್ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಸ್ವಲ್ಪ ನಿಮ್ಮ ಕೈ ಎಲ್ಲಿವರೆಗೂ ತಾಗುತ್ತೋ ಅಲ್ಲಿವರೆಗೂ ಒಂಚೂರು ಹಿಂದೆ ಒಂಚೂರು ಒಂದು ಪಿನ್ ಮಾಡ್ಕೊಬಿಡಿ. ಸೊ ಅದ್ರ ಲುಕ್ಕೇ ಚೇಂಜ್ ಆಗಿಬಿಡುತ್ತೆ. ಇದಕ್ಕೊಂದು ಡಾಬ್ ಹಾಕೊಂಡು ಜುವೆಲ್ಸ್ ಎಲ್ಲ ಹಾಕೊಂಡ್ಬಿಟ್ರೆ ನೀವೇ ಮದುವೆ ಹಣ್ಣು ಅನ್ಕೊಬಿಡ್ತಾರೆ, ಅಷ್ಟು ಚೆನ್ನಾಗಿ ಕಾಣ್ತೀರಾ. ಸೊ ಈ ಸೀರೆ ಉಡ್ಸಿ ತೋ ಉಟ್ಕೊಂಡು ತೋರಿಸಿರೋ ಟಿಪ್ಸ್ ನಿಮಗೆ ಕೂಡ ಇಷ್ಟ ಆಗಿದೆಯಾ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಇದಾಗಿತ್ತು ನನ್ನ ಇವತ್ತಿನ video. Thank you so much for watching.